ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪುಣ್ಯವನ್ನ ಪಡೆದು ಹುಟ್ಟಿರುವಂತವರು ಎಲ್ಲರೂ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ನಾವು ಗರ್ಭದಲ್ಲಿ ಬರುವಾಗಲೇ ನಿನ್ನ ಜನ್ಮದಲ್ಲಿ ಇಂತಹ ಒಂದು ಪಂಚಕಲ್ಯಾಣದಲ್ಲಿ ಭಾಗವಹಿಸುವ ಭಾಗ್ಯ ನಿನಗೆ ನಿನ್ನ ಹಣೆ ಬರಹದಲ್ಲಿ ಇದೆ ಅಂತ ಹೇಳಿ ಸೃಷ್ಟಿ ನಮಗೆ ಕಳಿಸಿದ್ದಕ್ಕೆ ಮಾತ್ರ ಇಂತಹ ಪಂಚಕಲ್ಯಾಣದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ. ಈ ಪಂಚಕಲ್ಯಾಣ ಮಹೋತ್ಸವದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶ್ರಾವಕ ಶ್ರಾವಕಿ ಬಂಧುಗಳೇ, ಎಲ್ಲ ಪಂಡಿತರುಗಳೇ, ಊರಿನ ಎಲ್ಲ ಹಿರಿಯರೇ, ಆಧ್ಯಾತ್ಮ ಬಂಧುಗಳೇ, ಗಣ್ಯಮಾನ್ಯರೇ, ನಾನು ಹೇಳುವಂಥದ್ದು ಏನೂ ಇಲ್ಲ. ನಾನು ಬರುವಾಗ ಪಂಡಿತರ ಮಾತನ್ನ ಕೇಳ್ತಾ ಬಂದೆ. ಬೆಳೆಯನ್ನ ಬಿತ್ತುವಾಗ ಹೊಲವನ್ನ ಹೇಗೆ ಉಳುಮೆ ಮಾಡಿ ಬೀಜವನ್ನ ಹಾಕ್ತೀವಿ ಅಂತ ಎಂಥ ಬದುಕಿನ ಸಂದೇಶ ನೀಡುವಂತಹ ಮಾತು ಅದು. ನಮ್ಮ ಮನಸ್ಸಿನಲ್ಲಿ ನಾವು ಏನನ್ನ ಬಿತ್ತುತ್ತೇವೆ ಅದನ್ನೇ ನಾವು ಬೆಳಿತೇವೆ. ನಾನು ಕಳ್ಳತನ ಮಾಡ್ಲಿಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡಿ, ನಾನು ಸರಾಯಿ ಕುಡಿಲಿಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡಿ, ನಾನು ಯಾವುದೋ ಸಿನಿಮಾ ನೋಡ್ಬೇಕು ಅಂತ ಯೋಚನೆ ಮಾಡಿಕೊಂಡು ದಾರಿ ತಪ್ಪಿ ಇಲ್ಲಿಗೆ ಬರೋದಿಲ್ಲ. ನಾವು ನಾವು ಮನೆಯಿಂದ ಹೆಜ್ಜೆ ಹೊರಗಿಡಬೇಕು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಏನನ್ನ ಬಿತ್ತಿರ್ತೀವಿ, ನಾನು ಪಂಚ ಕಲ್ಯಾಣಕ್ಕೆ ಹೋಗಬೇಕು ಅಂತ ಮನಸ್ಸಿನಲ್ಲಿ ಬಿತ್ತಿದಾಗಲೇ ನಮ್ಮ ಕಾಲುಗಳು, ನಮ್ಮ ಹೆಜ್ಜೆಗಳು ಈ ಕಡೆ ಬರ್ತವೆ. ಹಾಗಾಗಿ ನಮ್ಮ ಮನಸ್ಸನ್ನ ಶುದ್ಧೀಕರಿಸೋದು, ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳನ್ನ ಬಿತ್ತುವಂಥದ್ದು ಇಂತಹ ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಾವು ಅನುಭವಕ್ಕೆ ತಂದುಕೊಳ್ತೇವೆ. ಬದುಕು ಅಂದ್ರೆ ಕೇವಲ ಹುಟ್ಟಿ ಬೆಳೆದು ಮದುವೆ ಆಗಿ ಮಕ್ಕಳನ್ನ ಹಡೆದು ಒಂದ್ ಸ್ವಲ್ಪ ಮನೆ ಕಟ್ಟಿ ದುಡ್ಡನ್ನ ಗಳಿಸಿ ಒಂದು ದಿನ ಸತ್ತು ಹೋಗೋದು ಅಲ್ಲ. ಹಾಗಾಗಿ ಆತ ದಿನಕ್ಕೆ ಲಕ್ಷ ಗಳಿಸಬಹುದು, ದಿನಕ್ಕೆ ಕೋಟಿ ಗಳಿಸಬಹುದು. ನಮ್ಮ ಹಿರಿಯರು ಅದಕ್ಕೆ ಏನಂತಾರೆ ಅಂದ್ರೆ ಉಪಜೀವನ ಅಂತಾರೆ. ಅವನು ದಿನಕ್ಕೆ ಕೋಟಿ ಗಳಿಸ್ಲಿ, ಆದ್ರೆ ಕೋಟಿ ಗಳಿಸೋನಿಗೂ ಕೇಳೋದು ಪಂಡಿತರು ಏನಂತ ಕೇಳ್ತಾರೆ ಅಂದ್ರೆ ಉಪಜೀವನಕ್ಕೆ ನೀನೇನು ಮಾಡ್ಕೊಂಡಿದೀಯಾ ಅಂತ. ಕೋಟಿ ಗಳಿಸೋದು ಉಪಜೀವನನೇ, ಆದರೆ ನಿಜವಾದ ಜೀವನ ಯಾವುದು? ಈ ಪ್ರಶ್ನೆ ನಾವು ಕೇಳ್ಕೊಳ್ಬೇಕಲ್ಲ.
ದಿನಕ್ಕೆ ಕೋಟಿ ಕೋಟಿ ಗಳಿಸುವಂತದ್ದೇ ಉಪಜೀವನ ಆಗಿ ಹೋದರೆ, ಹಾಗಿದ್ರೆ ನಿಜವಾದ ಜೀವನ ಯಾವುದು? ದಿನಕ್ಕೆ ಕೋಟಿ ಗಳಿಸುವಂತದ್ದು ಉಪಜೀವನದ ಗಳಿಕೆ ಆದರೆ ನಿಜ ಜೀವನದ ಗಳಿಕೆ ಯಾವುದು? ಈ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ನಮ್ಮ ಬದುಕಿನಲ್ಲಿ ನಾವು ನಿಜವಾದ ಅರ್ಥವನ್ನ ಪಂಚಕಲ್ಯಾಣದ ಮೂಲಕ ತಿಳಿದುಕೊಳ್ತೇವೆ. ಮನೆ ಹೊಲಸಾದ್ರೆ ಕಸ ಗುಡಿಸಿ ಸ್ವಚ್ಛ ಮಾಡಬಹುದು. ಮನೆ ಮೇಲೆ ಧೂಳು ಕುಂತ್ರೆ, ಗೋಡೆ ಮೇಲೆ ಧೂಳು ಕೂತ್ರೆ ಬಣ್ಣ ಹೊಡೆದು ಆ ಮನೆಯನ್ನ ಸುಂದರ ಮಾಡಬಹುದು. ನಮ್ಮ ಮನಸ್ಸು, ನಮ್ಮ ದೇಹಕ್ಕೆ ಗಲೀಜು ಕೊಳಕು ಹತ್ತಿದ್ರೆ ಸ್ನಾನ ಮಾಡಿ ಅದನ್ನ ಶುದ್ಧ ಮಾಡಿಕೊಳ್ಳಬಹುದು. ನಮ್ಮ ಮನಸ್ಸಿನ ಮೇಲೆ ಧೂಳು ಕೂತ್ರೆ, ನಮ್ಮ ಮನಸ್ಸಿನ ಮೇಲೆ ಗಲೀಜು ಇದ್ದರೆ ಅದನ್ನ ಶುದ್ಧ ಮಾಡೋದು ಹೇಗೆ? ನಾವು ಬದುಕಿನಲ್ಲಿ ದಿನಕ್ಕೆ ಎರಡು ಸಾರಿ ಸ್ನಾನ ಮಾಡಿ ದೇಹವನ್ನ ಶುದ್ಧ ಇಟ್ಕೊಂಡ್ಬಿಟ್ರೆ, ವರ್ಷಕ್ಕೆ ಒಂದು ಸಾರಿ ಮನೆಗೆ ಬಣ್ಣ ಹಚ್ಚಿ ಮನೆಯನ್ನ ಸುಂದರವಾಗಿ ಇಟ್ಕೊಂಡು ಬಿಟ್ರೆ, ಮನೆಗೆ ನಾಲ್ಕಾರು ಜನ ಆಳು ಕಾಳುಗಳನ್ನ ಇಟ್ಕೊಂಡು ಮನೆ ಅಂಗಳ ಸ್ವಚ್ಛ ಮಾಡ್ಕೊಂಡು ಬಿಟ್ರೆ ಬದುಕು ಸ್ವಚ್ಛ ಆಗತ್ತಾ? ಬದುಕು ಸ್ವಚ್ಛ ಆಗಬೇಕು ಅಂದ್ರೆ ನಮ್ಮ ಒಳಗಿನ ಮನಸ್ಸು ಸ್ವಚ್ಛ ಆಗಬೇಕು. ಆ ಮನಸ್ಸನ್ನ ಸ್ವಚ್ಛ ಮಾಡೋದು ಯಾವುದು? ಮನಸ್ಸನ್ನ ಸ್ವಚ್ಛ ಮಾಡೋದು ಇಂತಹ ಪಂಚಕಲ್ಯಾಣ ಕಾರ್ಯಕ್ರಮ. ಇಲ್ಲಿ ನಾವು ಬರ್ತೇವೆ, ಬರುವಾಗ ನಾವೆಲ್ಲರೂ ತಿಳ್ಕೊಳ್ಬೇಕು, ನಾವೆಲ್ಲರೂ ಜಾಗೃತೆಯಿಂದ ಇರಬೇಕು. ಇಲ್ಲಿ ಬಂದಿದ್ದು ನಾಳೆ ನಮಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳಕ್ಕೆ ಬೇಡ್ಕೊಳಕ್ಕೆ ಬರೋದಲ್ಲ, ನಾಳೆ ನಮಗೆ ಸುಖ ಸಿಗಲಿ ಅಂತ ಬೇಡ್ಕೊಳಕ್ಕೆ ಬರೋದಲ್ಲ. ಇಲ್ಲಿ ಬರೋದು ನಿಜವಾದ ಜೀವನಕ್ಕೆ. ನಾವು ಬಹಳಷ್ಟು ಜನ ಹುಟ್ಟಿನಿಂದ ಸಾಯೋವರೆಗೆ ಉಪಜೀವನದ ಬಗ್ಗೆನೇ ಬದುಕು ಬಿಡ್ತೇವೆ. ಉಪಜೀವನ ಅಂದ್ರೇನು? ಗಳಿಸೋದು, ಮದುವೆ ಮಾಡ್ಕೊಳ್ಳೋದು, ಮನೆ ಕಟ್ಕೊಳ್ಳೋದು. ಆದ್ರೆ ನಿಜವಾದ ಜೀವನ ಯಾವುದು? ನಿಜವಾದ ಜೀವನ ಮೋಕ್ಷಕ್ಕೆ ಹೋಗೋದು. ಮೋಕ್ಷಕ್ಕೆ ಹೋಗೋದು ಹೇಗೆ? ಅದನ್ನ ಈ ಪಂಚ ಕಲ್ಯಾಣದಲ್ಲಿ ಮೋಕ್ಷ ಕಲ್ಯಾಣದವರೆಗೆ, ಗರ್ಭ ಕಲ್ಯಾಣದಿಂದ ಹಿಡಿದು ಮೋಕ್ಷ ಕಲ್ಯಾಣದವರೆಗೆ ನಾವು ಭಾಗವಹಿಸ್ತೀವಲ್ಲ, ಅದು ಕೊನೆ ಆಗಬಾರದು. ಆ ಗರ್ಭ ಕಲ್ಯಾಣದಿಂದ ಮೋಕ್ಷ ಕಲ್ಯಾಣದವರೆಗೆ ನಾವು ಏನು ಆಧ್ಯಾತ್ಮಿಕವಾಗಿ ಭಾಗವಹಿಸ್ತೇವೆ, ಅದನ್ನು ನಮ್ಮ ಜೀವನದಲ್ಲಿ ನಾವು ಹೇಗೆ ಅಳವಡಿಸ್ಕೊಳ್ತೇವೆ. ಹಾಗಾಗಿ ಜೈನ ಧರ್ಮ ಅರಿಹಂತ, ಜೈನ ಧರ್ಮವೇ ಅಹಿಂಸೆ ಬಗ್ಗೆ ಇರೋದು, ವಿಶ್ವಕ್ಕೆ ಅಹಿಂಸೆಯನ್ನ ಸಾರಿತು. ಹಾಗಿದ್ರೆ ಅರಿಹಂತ ಅನ್ನೋ ಹೆಸರು ಹೇಗೆ ಬಂತು? ಜಗತ್ತಿಗೆ ಅಹಿಂಸೆಯನ್ನ ಸಾರಿತು, ಬರೀ ಮನುಷ್ಯ ಕುಲಕ್ಕೆ ಅಲ್ಲ, ಈ ಜಗತ್ತಿನಲ್ಲಿ ಸೃಷ್ಟಿಯಾಗುವ ಎಲ್ಲ ಜೀವಿಗಳಿಗೆ ಒಳತನ್ನ ಬಯಸಿತ್ತು ಧರ್ಮ. ಅದು ಯಾವುದಾದ್ರೂ ಇದ್ರೆ ಅದು ಜೈನ ಧರ್ಮ. ಇರುವೆಯನ್ನು ಕೂಡ ತುಳಿಬಾರದು, ಯಾವ ಜೀವಿಗೂ ಹಿಂಸೆ ಕೊಡಬಾರದು. ಅರಿಹಂತರು ಹೇಗಾದ್ರು? ಅವರು ಏನನ್ನ ಹಂತ ಮಾಡಿದ್ರು, ಏನನ್ನ ಹತ್ಯೆ ಮಾಡಿದ್ರು? ಅರಿಹಂತ ಅನ್ನೋ ಹೆಸರು ಹೇಗೆ ಬಂತು? ಅರಿ ಅಂದ್ರೆ ಯಾರು? ಅರಿ ಅನ್ನೋದಕ್ಕೆ ಎರಡು ಅರ್ಥಗಳು ಇದಾವೆ. ಒಂದು, ನಿನ್ನನ್ನ ನೀನು ತಿಳಿದುಕೋ ಅಂತ. ಇನ್ನೊಂದು ಶತ್ರು ಅಂತ. ಅರಿ ಅನ್ನೋದಕ್ಕೆ ಎರಡು ಅರ್ಥಗಳು. ಅದಕ್ಕೆ ಹಿರಿಯರು ಹೇಳ್ತಾರೆ, ನಿನ್ನನ್ನು ನೀನು ಅರಿ, ಇಲ್ಲದಿದ್ದರೆ ನಿನಗೆ ನೀನೇ ಅರಿ ಅಂತ. ಅದರ ಅರ್ಥ, ನಿನ್ನನ್ನು ನೀನು ಅರಿ, ನಿನ್ನನ್ನು ನೀನು ತಿಳಿದುಕೋ, ಇಲ್ಲದಿದ್ದರೆ ನಿನಗೆ ನೀನೇ ಅರಿ. ನಿನ್ನನ್ನ ನೀನು ತಿಳಿದುಕೊಳ್ಳಿಲ್ಲ ಅಂದ್ರೆ ಅರಿ ಅಂದ್ರೆ ಶತ್ರು, ನಿನಗೆ ನೀನೇ ಅರಿ, ನಿನಗೆ ಬೇರೆ ಯಾರು ಶತ್ರು ಅಲ್ಲ, ನಿನಗೆ ನೀನೇ ಶತ್ರು ಆಗ್ಬಿಡ್ತೀಯ ಅಂತ. ಹಾಗಿದ್ರೆ ಶತ್ರು ಯಾರು? ಯಾರನ್ನ ಅರಿತುಕೊಳ್ಳಬೇಕು? ಈ ಅರಿಷಟ್ ವರ್ಗಗಳು ಇದಾವಲ್ಲ, ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ, ಲೋಭ, ಇವೆಲ್ಲವೂ ಏನಿದಾವೆ ಇವುಗಳು ನಿನ್ನ ಅರಿ, ಇವುಗಳು ನಿನ್ನ ಶತ್ರುಗಳು. ಆ ಶತ್ರುಗಳನ್ನ ನೀನು ನಾಶ ಮಾಡು ಅಂತ. ಅರಿಹಂತರು ಹೇಗಾದ್ರು ಅಂದ್ರೆ, ಜಗತ್ತನ್ನ ಯುದ್ಧ ಮಾಡಿ ಗೆಲ್ಲೋದು ದೊಡ್ಡ ಗೆಲುವಲ್ಲ, ನಿನ್ನನ್ನ ನೀನು ಗೆಲ್ಲೋದು ದೊಡ್ಡ ಗೆಲುವು. ಜಗತ್ತಲ್ಲಿ ಈ ಚಕ್ರವರ್ತಿಗಳು ಸಾವಿರಾರು ಲಕ್ಷಾಂತರ ಚಕ್ರವರ್ತಿಗಳು ಆಗೋದ್ರು. ಚಕ್ರವರ್ತಿಗಳು ಈ ಭೂಮಿಯನ್ನ ಗೆದ್ರು. ಚಕ್ರವರ್ತಿಗಳು ಅವರನ್ನ ಅವರೇ ಗೆಲ್ಲಲಿಲ್ಲ. ಯಾಕಂದ್ರೆ ಈ ಅರಿಷಟ್ ವರ್ಗಗಳನ್ನ ಗೆಲ್ಲೋದು ಎಲ್ಲರಿಗೂ ಸಾಧ್ಯ ಆಗಲ್ಲ. ಆ ಅರಿಷಟ್ ವರ್ಗವನ್ನ ಯಾರು ಗೆದ್ದರೋ ಅವರೇ ಅರಿಹಂತರು ಆದರು.
ಹಾಗಾಗಿ ಈ ಪಂಚಕಲ್ಯಾಣದ ಮೂಲಕ ನಮ್ಮೊಳಗಿನ ಆ ಅರಿಗಳನ್ನ, ಆ ಶತ್ರುಗಳನ್ನ ನಾವು ಗೆಲ್ಲಬಲ್ಲೆವಾ, ಆ ವಿಚಾರ ನಮ್ಮೊಳಗೆ ಮೂಡಿದ್ರೆ ಈ ಪಂಚಕಲ್ಯಾಣ ನಮ್ಮ ಬದುಕಿಗೆ ಮೋಕ್ಷವನ್ನ ಕೊಡುತ್ತು ಅಂತ ವ್ಯಕ್ತಪಡಿಸ್ತಾ ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಇದರಲ್ಲಿ ಭಾಗವಹಿಸೋಣ. ಅತ್ಯಂತ ಯಶಸ್ವಿ ಪಂಚಕಲ್ಯಾಣ ಇದು ಆಗಲಿ. ಎಲ್ಲರ ಮನೆ ಮನಸ್ಸು ಸ್ವಚ್ಛವಾಗಲಿ, ಎಲ್ಲರ ಮನೆ ಮತ್ತು ಮನಸ್ಸು ಎಲ್ಲರದ್ದು ಬೆಳಗಲಿ ಅಂತ ಹೇಳಿ ಆ ಜಿನೇಂದ್ರರಲ್ಲಿ ನಾನು ನನ್ನ ಭಕ್ತಿಯನ್ನ, ಪ್ರಣಾಮವನ್ನ ಸಲ್ಲಿಸ್ತಾ.